ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. KALAVIDA NAVEEN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ದಿನದಿಂದ ತುಂಬ ಜನ ಕೇಳ್ತಾಯಿದ್ರಿ, ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಅರ್ಜುನನ ಸಾವಿಗೆ ಕಾರಣವಾದಂತಹ ಆ ಆನೆಯನ್ನು, ರೌಡಿ ರಂಗ ಆನೆಯನ್ನು ಯಾವಾಗ ಹಿಡಿತಾರೆ, ಇನ್ನೂ ಎಷ್ಟು ದಿನ ಬೇಕು, ಬೇರೆ ಬೇರೆ ಆನೆಗಳ ಹಿಡಿಯುವಂಥ ಇವರ ಅಧಿಕಾರಿಗಳಿಗೆ ಅರ್ಜುನನ ಕೊಂದ ಆನೆಯನ್ನು ಏನಕ್ಕೆ ಹಿಡಿತಾ ಇಲ್ಲ ಎಂಬ ಪ್ರಶ್ನೆ ನಿಮಗೆ ಅಂತಲ್ಲ, ನನಗೂ ಕೂಡ ಇತ್ತು. ಸ್ನೇಹಿತರೆ, ನಾನು ಅವತ್ತೇ ಹೇಳಿದ್ದೆ, ಅದ್ರ ಬಗ್ಗೆ ತಿಳ್ಕೊಳ್ದೇ ಮಾತಾಡಲ್ಲ. ಫಸ್ಟು ಅದ್ರ ಬಗ್ಗೆ ವಿಷಯ ತಿಳ್ಕೊಂಡು ಆಮೇಲೆ ನಿಮಗೆ ತಿಳಿಸ್ಬೇಕು. ಸುಮ್ಮನೆ ನಾನು ಏನೋ ಒಂದು ಹೇಳ್ಬಿಟ್ರೆ ಅದಾಗಲ್ಲ. ಮೊನ್ನೆ ಒಂದು ವಿಚಾರ ತಿಳಿಸಿದ್ದೆ ಕರಡಿಯನ ಬಗ್ಗೆ, ಅದು ಹಾಗೆ ಆಗಿದೆ. ಈಗ ವಿಡಿಯೋ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಮೊನ್ನೆ ಸ್ನೇಹಿತರೆ, 2 ದಿನಗಳ ಹಿಂದೆ ಒಂದು ಮೀಟಿಂಗ್ ಆಗಿದೆ. ನಾನು ಮೊನ್ನೆನೇ ವಿಡಿಯೋ ಮಾಡ್ಬೋದಿತ್ತು, ಏನಕ್ಕೆ ಮಾಡಿಲ್ಲ ಅಂದರೆ ಇವತ್ತು ಗೌರಿ ಹಬ್ಬ, ಹಬ್ಬದ ದಿನ ನಿಮಗೊಂದು ಈ ವಿಷಯದ ಬಗ್ಗೆ ತಿಳಿಸಿದ್ರೆ ಖುಷಿ ಆಗ್ತೀರಾ ಅಂತ ಹಬ್ಬಕ್ಕೊಂದು ಸರ್ಪ್ರೈಸ್ ಥರ ಇರಲಿ ಅಂದ್ಬಿಟ್ಟು ಇವತ್ತು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಯಾವುದೇ ಒಂದು ಆನೆ ಕಾರ್ಯಾಚರಣೆಗೆ ಹೋದರೆ ಯಾವತ್ತೂ ಅಷ್ಟೇ, ಯಾವುದೇ ಕಾರಣಕ್ಕೂ ಇವತ್ತು ನಾಳೆ ಆನೆ ಹಿಡಿಬೇಕು ಅಂದ ತಕ್ಷಣ ನಾಳೆ ಹೊರಟ್ಬಿಡಲ್ಲ. ಯಾವತ್ತೂ 3 ಮೀಟಿಂಗ್ ಆಗುತ್ತೆ ಸ್ನೇಹಿತರೆ. ಒಂದು ಆನೆ ಹಿಡಿಬೇಕು ಅಂತ ಅಂದಾಗ 3 ಮೀಟಿಂಗ್ ಆಗುತ್ತೆ. ಒಂದೊಂದು ಮೀಟಿಂಗಲ್ಲಿ ಒಂದೊಂದು ಸಭೆ ಇರುತ್ತೆ. ಆ ಒಂದು ಮೀಟಿಂಗಲ್ಲಿ ಹಣಕಾಸಿನ ಬಗ್ಗೆ ಇರ್ಬೋದು, ಇನ್ನೊಂದು ಮೀಟಿಂಗಲ್ಲಿ ಎಷ್ಟು ದಿನ ಬೇಕು, ಎಷ್ಟು ದಿನ ನಾವು ಪ್ಲ್ಯಾನ್ ಮಾಡ್ಕೊಳ್ಳೋಣ ಅನ್ನೋದ್ರ ಬಗ್ಗೆ ಇರ್ಬೋದು, ಇನ್ನೊಂದು ಮೀಟಿಂಗಲ್ಲಿ ಏನೋ ಬೇರೆ ಆನೆಗಳ ವಿಚಾರದ ಬಗ್ಗೆನೇ. ಅಂದರೆ ಒಟ್ಟು 3 ಮೀಟಿಂಗ್ ಮಾಡ್ತಾರೆ ಸ್ನೇಹಿತರೆ. ಇವತ್ತು ಮೀಟಿಂಗ್ ಮಾಡಿದ ತಕ್ಷಣ ಇಂಥ ಡೇಟ್ ಹಾಕ್ಬಿಟ್ಟು ಅವತ್ತು ಹೊರಟ್ಬಿಡಲ್ಲ. ಈಗ ನೋಡಿ ಸ್ನೇಹಿತರೆ, ಮೊನ್ನೆ ಒಂದು ಮೀಟಿಂಗ್ ಆಗಿದೆ, ತಿಳ್ಕೊಳ್ಳಿ. ಯಾವತ್ತೂ ಅಷ್ಟೇ 3 ಮೀಟಿಂಗ್ ಆಗಬೇಕು, ಆಮೇಲೆ ಕಾರ್ಯಾಚರಣೆ ಡೇಟ್ ಫಿಕ್ಸ್ ಆಗುತ್ತೆ. ಈಗ ಆಲ್ರೆಡಿ ಒಂದು ಸುತ್ತಿನ ಮಾತುಕತೆ ಆಗಿದೆ ಸ್ನೇಹಿತರೆ. ಆದಷ್ಟು ಬೇಗ ಅರ್ಜುನನ ಕೊಂದ ಆನೆಯನ್ನು ಹಿಡಿಯಲ್ಲ, ಇದು ಮ್ಯಾಟ್ರು. ಈಗ ಅರ್ಜುನನ ಕೊಂದಂತಹ ಆನೆ ರೌಡಿ ರಂಗನ ಹಿಡಿತಾ ಇಲ್ಲ. ದಸರಾ ಮುಗಿದ ನಂತರ ಈಗ ಮೀಟಿಂಗ್ ಆಗಿರೋದ್ರಲ್ಲಿ ಮಾತು ಬಂದಿರೋದು ಹಾಸನದಲ್ಲೇ ಮತ್ತೆ ಇನ್ನೊಂದು ಕಾಡಾನೆಯ ಕಾರ್ಯಾಚರಣೆ ಬಗ್ಗೆ ಮಾತುಕತೆ ಆಗಿದೆ. ಅರ್ಜುನನ ಕೊಂದ ಆನೆ ಯಾವಾಗ ಹಿಡಿತಾರೆ ಅದನ್ನೆಷ್ಟು ಹೇಳ್ತೀನಿ ಸ್ನೇಹಿತರೆ. ಅದ್ರ ಬಗ್ಗೆ ಯಾವುದೇ ಸುದ್ದಿ ಆಗಲಿ, ಅದ್ರ ಬಗ್ಗೆ ಮೀಟಿಂಗ್ ಆಗಲಿ ಏನೂ ಇದುವರೆಗೂ ಪ್ರಸ್ತಾಪ ಆಗಿಲ್ಲ. ಏನಕ್ಕೆ ಅಂತ ನಿಜವಾಗ್ಲೂ ನನಗೂ ಕಾರಣ ಗೊತ್ತಿಲ್ಲ, ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸದ್ಯಕ್ಕೆ ಇರುವಂತಹ ಮಾಹಿತಿ ಒಂದು ಮೀಟಿಂಗ್ ಆಗಿದೆ ಮೊನ್ನೆ, ಅದು ಕೂಡ ದಸರಾ ಮುಗಿದ ಮೇಲೆ ಹಾಸನದಲ್ಲಿ ಒಂದು ಕಾಡಾನೆ, ತುಂಬ ದೈತ್ಯಾಕಾರದ ಆನೆ ಅಂತೆ, ಅದು ದೊಡ್ಡ ಆನೆನೇ, ಸ್ವಲ್ಪ ಅರ್ಜುನನ ಹೋಲುವಂತಹ ಅಷ್ಟು ಬಲಶಾಲಿ ಆನೆ ಅಂತೆ. ಅದನ್ನು ಹಿಡಿಬೇಕು ಅಂತ ಏನೋ ಒಂದು ಸುತ್ತಿನ ಮಾತುಕತೆ ಆಗಿದೆ ಅಂತೆ ಸ್ನೇಹಿತರೆ. ಅದಾದ ನಂತರ ಮೋಸ್ಟ್ಲಿ ಹೇಗಿದ್ರು ಈಗ ಕರಡಿ ಸಾಥ್ ಕೊಡುತ್ತೆ, ಹಾಗಾಗಿ ಒಂದು ಪ್ಲ್ಯಾನ್ ಮಾಡ್ತಾರೆ ಹಿಡಿಯೋಕ್ಕೆ, ಅರ್ಜುನನ ಕೊಂದಂತಹ ಆನೆ ಹಿಡಿಯೋಕ್ಕೆ. ಮೋಸ್ಟ್ಲಿ ಕರಡಿನೂ ಜೊತೆ ಕರ್ಕೊತಾರೆ ಅನ್ಕೊತೀನಿ.
ಸದ್ಯಕ್ಕೆ ಸ್ನೇಹಿತರೆ ಇದೊಂದು ಮಾಹಿತಿ ಸಿಕ್ಕಿದೆ, ನಿಮಗೆ ತಿಳಿಸ್ತಾ ಇದ್ದೀನಿ. ದಸರಾ ಕಳೆದ ನಂತರ ಯಾವತ್ತು ಡೇಟ್ ಫಿಕ್ಸ್ ಆಗುತ್ತೆ ಅಂತ ಕೂಡ ನಿಮ್ಗೆ ತಿಳಿಸ್ತೀನಿ. ಸದ್ಯಕ್ಕೆ ಈಗ ಅರ್ಜುನನ ಕೊಂದಂತಹ ಆನೆಯ ಕಾರ್ಯಾಚರಣೆ ಅಲ್ಲ, ಹಾಸನದಲ್ಲಿ ಒಂದು ಒಂಟಿ ಸಲಗ ಕಾಡಾನೆ ಅದನ್ನು ಸೆರೆ ಹಿಡಿಯುವಂತಹ ಕಾರ್ಯಾಚರಣೆ ಬಗ್ಗೆ ಒಂದು ಮೀಟಿಂಗ್ ಆಗಿದೆ. ಅತಿ ಶೀಘ್ರದಲ್ಲಿ ಅಂದರೆ ದಸರಾ ಮುಗಿದ ನಂತರ ಆ ಆನೆಯನ್ನು ಹಿಡಿತಾರೆ. ಹಿಡಿಯುವಂತಹ ಡೇಟ್ನ ನಾನು ನಿಮ್ಗೆ ತಿಳಿಸ್ತೀನಿ. ಆದಷ್ಟು ಬೇಗ ಅರ್ಜುನನ ಸಾವಿಗೆ ಕಾರಣವಾದಂತಹ ಆನೆಯನ್ನು ಹಿಡಿಯೋಕ್ಕೆ ಪ್ಲ್ಯಾನ್ ಮಾಡ್ತಾರೆ ಸ್ನೇಹಿತರೆ. ಅದನ್ನು ನಾನು ನಿಮಗೆ ತಿಳಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ನೇಹಿತರೆ. ನೋಡ್ತಾ ಇರಿ ಹೀಗೆ.